ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ನಾಗರಿಕರೇ, ಪತ್ರಕರ್ತರೇ, ಇದೊಂದು ಇಂಥ ಮಳೆಗಾಲದಲ್ಲಿ ಅತ್ಯಂತ ನೋವಿನಿಂದ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಅನಿವಾರ್ಯ ಅಂತ ಹೇಳಿ ಈ ಪ್ರತಿಭಟನೆಯನ್ನ ಮಾಡ್ತಾ ಇರೋದು ಬಿಟ್ರೆ ಪ್ರತಿಭಟನೆಗಾಗಿ ಪ್ರತಿಭಟನೆ ಅಲ್ಲ. ಇಲ್ಲಿ ಮಾತನಾಡ್ತಾ ಇರೋರೆಲ್ಲ ಹೇಳ್ತಾ ಇದ್ದಂಥ ಅವರ ನೋವುಗಳನ್ನ ಕೇಳ್ತಾ ಇದ್ರೆ ಯಾವ ಸ್ಥಿತಿಯಲ್ಲಿ ಈ ಕ್ಷೇತ್ರ ಇದೆ ಅಂತ ಹೇಳಿ ಆಲೋಚನೆ ಮಾಡಬೇಕಾಗಿದೆ. ಸುಮ್ಮನೆ ಒಂದು ಆಲೋಚನೆ ಮಾಡಿ. ನಾನು ಈ ಕ್ಷೇತ್ರದ ಶಾಸಕನಾಗಿದ್ದೆ, ಮಂತ್ರಿ ಆಗಿದ್ದೆ. ನಾನು ಮಂತ್ರಿ ಆಗಿದ್ದಾಗ ನಿಮ್ಮ ಶಾಲೆನಲ್ಲಿ ಒಂದು ರೇಷನ್ ಕಾರ್ಡ್ ಕಾರ್ಯಕ್ರಮ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅವತ್ತು ನಾವು ರೇಷನ್ ಕಾರ್ಡ್ ಕೊಡಕ್ಕೆ ಅಂತೇಳಿ ಕಾರ್ಯಕ್ರಮ ಮಾಡಿದ್ರೆ ಕರಿ ಸೀರೆನೇ ಉಟ್ಕೊಂಬಂದಿದ್ದೀನಿ ಅಂತೇಳಿ ಕರಿ ಸೀರೆ ಉಟ್ಕೊಂಬಂದವ್ರನ್ನ ನೋಡಿದೆ ನಾನು. ಅವ್ರನ್ನ ಮುಂದೆ ನಿಲ್ಸ್ಕೊಂಡು ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಬಂದವ್ರನ್ನ ನೋಡಿದೆ ನಾನು. ನಾವು ಬಂದಿದ್ ರೇಷನ್ ಕಾರ್ಡ್ ಕೊಡಕ್ಕೆ. ರೇಷನ್ ಕಾರ್ಡ್ ಕೊಡ್ತೀವಿ ಅಂತ ಹೇಳಿ ಅಂದಾಗ ಪ್ರತಿಭಟನೆ ಮಾಡಕ್ ಬಂದಂತ ಜನ ಇವರು. ಇವತ್ತು ನಾನು ಶಾಸಕನಾಗಿದ್ದಾಗ, ಪದ್ಮಾವತಿ ಅವರು ತಾಲೂಕ್ ಪಂಚಾಯತಿ ಮೆಂಬರ್ ಇದ್ದಾಗ, ದಿವ್ಯಾ ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾಗ ಇಲ್ಲಿ ನಾವು 11 ಎಕರೆ ಜಾಗವನ್ನ ಲೇಔಟಿಗೆ ಕಾಯ್ದಿರಿಸಿದ್ವಿ, ಹೌದಾ? ಅದಕ್ಕೆ ಪ್ರಾಣೇಶ್ ಅವರು 2 ಲಕ್ಷ ರೂಪಾಯಿ ಅನುದಾನನೂ ಕೊಟ್ಟಿದ್ರು, ಹೌದಾ? ಕರೆಕ್ಟ್ ಅಲ್ಲ? ಫಾರ್ಮೇಷನ್ನಿಗೆ. ಆ ಲೇಔಟ್ ಅಲ್ಲಿ ಯಾರಿಗಾದ್ರೂ ಸಾಗುವಳಿ ಚೀಟಿ ಸಿಕ್ಕಿದೆಯಾ? ಕೊಟ್ಟಿದಾರ? ಸುಮ್ಮನೆ ಬಂದು ನಿನಗಿದು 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 ಅಂತ ಹೇಳಿ ಹಿಂಗ್ ಹೋದ್ರೆ ಸಾಗುವಳಿ ಚೀಟಿ ಆಗಲ್ಲ ಅದು. ಅದು ಹಕ್ಕುಪತ್ರ ಅಂತ ಅನ್ಸ್ಕೊಳಲ್ಲ ಅದು. ನಿಮ್ಮ ಪ್ರಾಬ್ಲಮ್ ಏನು? ನಿಮಗೆ ಯಾಕಾಗಿ ಹಕ್ಕುಪತ್ರ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಹೇಳಿ ಶಾಸಕರೇ, ಪ್ರಾಬ್ಲಮ್ ಏನ್ ನಿಮ್ದು ಅಂತ. ಅಕ್ಕ ಹಿಂದಿನ ಸರಿ ಏನ್ ಹೇಳ್ತಾ ಇದ್ರು? ಹಿಂದಿನ 5 ವರ್ಷಗಳು, ಪೂರ್ಣ 5 ವರ್ಷ ಯಾರು ಹೋಗಿ ಏನ್ ಕೇಳಿದ್ರು, ಏನ್ ಹೇಳಿದ್ರು? ಮಾಡೋಣ ಅಂತಿದ್ದೆ, ಮಾಡೋಣ ಅಂತಿದ್ದೆ, ಜೀವರಾಜ್ ಬಿಡಲ್ಲ. ಈಗ ಜೀವರಾಜ್ ಬಿಟ್ಟಾಗಿದೆಯಲ್ಲ, ನಾವು ನಿಮ್ಮನ್ನ ಕೇಳಕ್ಕೆ ಬಂದಿಲ್ಲ. 2 ವರ್ಷ 3 ತಿಂಗಳಿಂದ ಏನ್ ಮಾಡ್ತಾ ಇದ್ದೀರಿ ನೀವು ಅಂತೇಳಿ. 135 ಶಾಸಕರಿರುವ ಅಂತ ಮುಂಚೆ ಹೇಳ್ತಿದ್ದು, ಈಗ 140 ಶಾಸಕರಿರುವ ಪಕ್ಷದ ಮುಖ್ಯಮಂತ್ರಿಗಳ ಕೆಳಗಡೆ ಕೆಲಸ ಮಾಡ್ತಾ ಇರುವಂತ, ಸಾವಿನ ಮನೆಗೆ ಸೈರನ್ ಹಾಕುವಂತ ನಮ್ಮ ಪೊಲೀಸರಿಗೆ ನಗು ಬರ್ಬೋದು ನಾನು ಹೇಳಿದ್ರೆ, ಹೌದು ಮಾರ್ರ ನನ್ನ ಗ್ರಾಚಾರ ಹೇಳಿ ಸಾವಿನ ಮನೆಗೂ ಸೈರನ್ ಹೊಡಿಬೇಕು ಅಂತ. ಅವರಿಗೆ ಎಸ್ಕಾರ್ಟ್ ಕೊಟ್ಟಿಲ್ಲ, ಇವ್ರನ್ನೇ ಎಸ್ಕಾರ್ಟ್ ಹಾಕೋದು. ಇವ್ರು ಅವ್ರು ಬಂದ್ರು ಅಂದ್ರೆ ಇವ್ರು ಸೈರನ್ ಹೊಡ್ಕೊಂಡು ಒತ್ತಿಡ್ಕೊಂಡು ಹೋಗ್ತಾ ಇರೋದು. ಇದಕ್ಕೆ ನಿಮಗೆ ಅಧಿಕಾರ ಗೊತ್ತಾಗುತ್ತೆ. ಆದ್ರೆ ಇಲ್ಲಿರೋರಿಗೆ ಹಕ್ಕುಪತ್ರ ಕೊಡ್ಬೇಕು ಅಂತ ಹೇಳಿ ಅನ್ಸೋದಕ್ಕೆ ನಿಮಗೆ ಯಾಕೆ ಗೊತ್ತಾಗಿಲ್ಲ ಅನ್ನುವಂತ ಪ್ರಶ್ನೆಯನ್ನ ನಾನು ಮೊದಲನೇದಾಗಿ ಇಟ್ಟಿದ್ದೀನಿ. ನಾವು 11 ಎಕರೆ ಕೊಟ್ಟಿದ್ವಿ, ಅದರಲ್ಲಿ ನೀವು ಎಷ್ಟು ಎಕರೆ ಈಗ ಫಾರ್ಮೇಶನ್ ಮಾಡಿದ್ದೀರಿ?
6 ಎಕರೆ 20 ಗುಂಟೆ. ಉಳಿದಿದ್ದ ಜಾಗದ ಮರ ತೆಗಿಲಿಲ್ಲ, ಅದನ್ನ ಫಾರ್ಮೇಶನ್ ಮಾಡಲಿಲ್ಲ. ನಿಮ್ ಕೈನಲ್ಲಿ ಮಾಡ್ಲಿಕ್ಕೆ ಯಾವ್ದು ಆಗ್ತದೆ? ಬಡವರು ಕೇಳೋದು ಎರಡೇ ವಿಷಯ, ಒಂದು ಮನೆ, ಇನ್ನೊಂದು ನಮಗೊಂದು ರೇಷನ್ ಕಾರ್ಡ್ ಕೊಡಿ, ರೇಷನ್ ಕಾರ್ಡ್ ಕೊಟ್ರೆ ಊಟ ಮಾಡ್ತೀವಿ ಅಂತ. ಹೇಗೆ ಹೇಳಿದ್ರಪ್ಪ, ಎಲ್ಲ ಕೊಡ್ತೀವಿ ಎಲ್ಲ ಕೊಡ್ತೀವಿ ಎಲ್ಲ ಕೊಡ್ತೀವಿ ಅಂತೇಳಿ. ನನಗೆ ಅರ್ಥನೇ ಆಗ್ಲಿಲ್ಲ. ನಾನು ಕೊಟ್ಟ ರೇಷನ್ ಕಾರ್ಡಿನ ನಂತರ ಮತ್ತೆ ಯಾವ್ದಾದ್ರು ರೇಷನ್ ಕಾರ್ಡ್ ಕೊಟ್ಟಿದಾರ ಹೇಳಕ್ ನೋಡಿ. ಈಗ ರೇಷನ್ ಕಾರ್ಡ್ ವಾಪಸ್ ತಕ್ಕಣಕ್ ಹೊರಟಾರೆ, ಕೊಡಕ್ ಹೊರಟಿಲ್ಲ. ರೇಷನ್ ಕಾರ್ಡ್ ಅನ್ನ ವಾಪಸ್ ತಕ್ಕಂತ ಇದ್ದೀವಿ ಅಂತೇಳಿ ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಪೆನ್ಷನ್ ವಾಪಸ್ ತಕ್ಕಂತಾರಂತೆ.
ಏನ್ ಲೈವ್ ಇದು?
ಇಲ್ಲಿ ಒಂದ್ ಕಡೆ ಹೇಳೋದು, ನಾನು ಏನೋ 2000 ರೂಪಾಯಿ ಕೊಟ್ಟಿದ್ದೀವಿ, ಮನೇಲಿ ಒಬ್ರಿಗೆ 2000 ರೂಪಾಯಿ ಕೊಟ್ರು. ಏನಾಯ್ತು ಅದ್ರ ಮುಂದಿನ ಪರಿಣಾಮ? 5 ಸಾರಿ ಕ್ವಾರ್ಟರ್ ರೇಟ್ ಏರ್ತು. 5 ಸಾರಿ ಏರ್ತಾ ಇಲ್ಲ? ಏರ್ತಲ್ಲ. 40 ರೂಪಾಯಿ 50 ರೂಪಾಯಿ ಒಂದು ಕ್ವಾರ್ಟರಿಗೆ ಜಾಸ್ತಿ ಆಗಿದೆ. ಒಬ್ಬ ಒಂದು ಕ್ವಾರ್ಟರ್ ಕುಡಿದ್ರೆ ಆಗ್ತದೋ ಇಲ್ಲ ಗೊತ್ತಿಲ್ಲ, ಕೆಲಸ ಎಲ್ಲ ಬೆಳಗಿನ ಸಾಯಂಕಾಲ ತನಕ ಮಾಡ್ದವನು 2 ಹಾಕಿದ್ರೆ 100 ರೂಪಾಯಿ
ಮಧ್ಯದತ್ತಿ
ಹೆಚ್ಚಾಗಿದ್ರೆ ತಿಂಗಳಿಗೆ ಎಷ್ಟಾಯ್ತು?
this time
3000 ರೂಪಾಯಿ ಆಯ್ತು.
ಸ್ಟಾರ್ಟ್ ಆಗ್ತಿದೆ, ಸ್ಟಾರ್ಟ್.
ಅಪ್ಪ ಮಗ ಇಬ್ರು ಕುಡಿದ್ರೆ ಕೊಟ್ಟಿದ್ದೆಷ್ಟು? 2000. ಮತ್ತೂ ಏರಿಸ್ತಾನೆ ಇದ್ದಾರೆ ಕ್ವಾರ್ಟರ್ ರೇಟ್ನ. ಅದು ಯಾವುದಕ್ಕೆ? ಚೀಪರಿಗೆ ಏರಿಸೋದು, ಯಾಕಂದ್ರೆ ಅದನ್ನೇ ಬಡವರು ಕುಡಿತಾರೆ ಅಂತ. ಇಲ್ಲಿ ಕೊಟ್ಟಿದ್ದೀವಿ, ಇಲ್ಲಿ ಕಿತ್ಕೊಂಡಿದ್ದೀವಿ. Bus free, bus free, bus free ಅಂದ್ರು, ಬಸ್ಸಿಗೆ ರೇಟ್ ಏರಿಸಿದ್ರು. ಹೆಂಗಸರು ಫ್ರೀ ಹತ್ತಿದ್ರು, ಗಂಡಸರ ಕೈಯಲ್ಲಿ ವಸೂಲಿ ಮಾಡಿದ್ರು. ಹೌದಾ ಇಲ್ಲ? ಕರೆಂಟ್ ಬಿಲ್ ಜಾಸ್ತಿ ಆಯ್ತೋ ಇಲ್ಲ? ಕರೆಂಟ್ ಬಿಲ್ ಡಬಲ್ ಆಗಿದೆ. ಮನೆಯಲ್ಲಿ ಹೇಳಿದ್ರು ಕರೆಂಟ್ ಬಿಲ್ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರು. ಏನೋ ಕಾಕಾ ಪಾಟೀಲ ನಿಂಗೂ ಫ್ರೀ, ಮಾದೇವಪ್ಪ ನಿಂಗೂ ಫ್ರೀ ಅಂದ್ರು. ಆಮೇಲೆ ಹೇಳಿದ್ರು ಇಲ್ಲ ಇಲ್ಲ ನಿಮಗೆಲ್ಲ ಫ್ರೀ ಇಲ್ಲ, ನೀನ್ ಹಿಂದಿನ ವರ್ಷ ಎಷ್ಟು ಉಪಯೋಗಿಸಿಯೋ ಅದ್ರ ಆವ್ರೇಜಿನ ಮೇಲೆ ಹಾಕಿದ್ದೀನಿ, ಹಂಗೆಲ್ಲ ಮಾಡಂಗಿಲ್ಲ ಅಂತ. ಈಗ ಓಡೋಗ್ ಓಡೋಗ್ ಮೀಟ್ರ್ ನೋಡ್ಕೊಂಡು ನೋಡ್ಕೊಂಡು ಮನೇಲಿ ಮಿಕ್ಸಿ ಹಾಕ್ಬೇಕಾ, ಓಡೋಗ್ ಮೀಟ್ರ್ ನೋಡೋದು ಜಾಸ್ತಿ ಆಯ್ತಾ ಕಡಿಮೆ ಆಯ್ತಾ ಅಂತೇಳಿ ಅಲ್ಲಿಗೆ ತಂದು ನಿಲ್ಸಿದ್ರಿ. ಕೊಡೋದು ಕೊಡ್ತೀರಿ, ಹೇಳಿದಿರಲ್ಲ ಮರ್ಯಾದೆಯಿಂದ 200 ಕೊಡಬೇಕಿತ್ತಲ್ಲ. ಮಾತಾಡ್ತಾನೆ, ಏಯ್ ಲೇಔಟ್ ಮಾಡಿದ್ರೆ ಏನಾಗುತ್ತೆ, ನಾವು ಮಾಡ್ಸೇ ಮಾಡಿಸ್ತೀವಿ ಅಂತ. ಮಾಡ್ಸಪ್ಪ, ನೀನು ಊರು ಬಿಟ್ಟು ಹೋಗ್ಬೋದು, ಆದ್ರೆ ಕೊಪ್ಪದ ಜನ ಈ ಗಲೀಜ್ ನೀರನ್ನ ಕುಡಿಬೇಕು ಅಂತ ಹೇಳುವಂತಹದ್ದು ನಿಮ್ಗೆ ಓಟ್ ಕೊಟ್ಟಿದ್ರ ಪರಿಣಾಮ ಅಲ್ಲ ಇದು. ಬಾಯಿ ಬಂದಂಗೆ ಮಾತಾಡ್ತಾರೆ. ನಾವು ಕೇಳಿದ್ದು ಕೊಪ್ಪದ ಜನರ ಕುಡಿಯೋ ನೀರನ್ನ ಅನ್ಯಾಯ ಮಾಡಬೇಡಿ, ಕುಡಿಯೋ ನೀರಿಗೆ ತೊಂದರೆ ಮಾಡಬೇಡಿ ಅಂತ ನಾವು ಕೇಳಿದ್ದು. ಏನ್ ತಪ್ಪು ಕೇಳಿದೀವಿ?
ನೀವು ಹೋಗಲ್ವಾ ಕೊಪ್ಪಕ್ಕೆ?
ಎರಡು ಜನ ಬಂದರು.
ಅನ್ಸೂಯಮ್ಮ ಒಬ್ರೇ ಕುಡಿಯೋರ? ಪದ್ಮಾವತಿ ಅವ್ರು ಹೋಗಲ್ವಾ? ಲಲಿತಮ್ಮ ಮಾತ್ರ ಕುಡಿಯೋರ ನೀರ್ನ? ನೀವೆಲ್ಲ ಕೊಪ್ಪಕ್ಕೆ ಹೋಗಲ್ಲ? ಮತ್ತೆ ಯಾವ ನೀರು ಕುಡಿಯೋದು? ಅದೇ ನೀರು ಕುಡಿಬೇಕು ತಾನೆ. ಅಲ್ಲಿ 60 ಏನೋ 62 72 ಸೈಟ್ ಆಗತ್ತಂತೆ. ಒಂದು ಮನೆಗೆ ದಿನಕ್ಕೆ 1,000 ಲೀಟರ್ ನೀರು ಖರ್ಚು ಮಾಡಿದ್ರೆ 62,000 ಲೀಟರ್ ಗಲೀಜ್ ನೀರು ಬರ್ತದೆ ಕೆರೆ ಒಳಗಡೆ. ನಮ್ಮ ಬಸವರಾಜ್ ಟ್ರಾನ್ಸ್ಫರ್ ಆಗಿ ಹೋಗ್ಬೋದು, ಅವ್ರಿಗೆ ಈ ಊರಲ್ದೇ ಇನ್ನೊಂದು ಊರಿಗೆ ಹೋಗ್ತೀನಿ ಅಂತ ಹೇಳ್ಬೋದು. ನೀವು ಹೋಗಕ್ಕಾಗತ್ತಾ? ರಿಟೈರ್ಡ್ ಆದ್ರೆ ಇಲ್ಲೇ ಇರ್ಬೇಕು. ನಾನು ನೋಡಿದೆ, ಎಲ್ಲ ರಿಟೈರ್ಡ್ ಆದ ಪೊಲೀಸರು ಅಲ್ಲೇ ಅದಾರೆ. ನಮ್ಮ ಲಕ್ಷ್ಮಣ್ ಶೆಟ್ರು ನಿಮ್ಮನೆ ಪಕ್ಕದಲ್ಲೇ ಅದಾರೆ ರಿಟೈರ್ಡ್ ಆಗಿ. ಲಕ್ಷ್ಮಣ್ ಶೆಟ್ರು ತಮ್ಮ ಧರ್ಮರಾಜ್ ಶೆಟ್ರು. ಊರಲ್ಲೇ ಇರ್ಬೇಕಲ್ಲ ನಾವು. ಏನ್ ಪರಿಸ್ಥಿತಿ ಹೇಳಿ ನೋಡೋಣ. ಇದನ್ನು ಕೇಳಿದ್ರೆ ನಾನು ಕೇಳಿದ್ದೇ ತಪ್ಪು ಅನ್ನೋ ತರ ಬಾಯಿಗೆ ಬಂದಂಗೆ ಭಾಷಣನ ಮುನ್ಸಿಪಾಲಿಟಿ ಎದುರುಗಡೆ ನಿಂತ್ಕೊಂಡು ಮಾಡ್ತೀವಿ ಏನು ಅಂತ ಒಂದು ಹೇಳಲಿಲ್ಲ ಅಷ್ಟೇ ಹೇಳ್ತಾರೆ. ಇಲ್ಲಿ ಗೋವಿಂದೇಗೌಡರು ಪುಣ್ಯಾತ್ಮರು ನಮ್ಮೂರ್ ಬಾಗ್ಲಲ್ಲೊಂದು ಶಾಲೆ ಇರಲಿ ಅಂತ ಹೇಳಿ ಒಂದು ಮುರಾರ್ಜಿ ಶಾಲೆ ಕಟ್ಟಿದ್ರು. ಅವತ್ತಿನ ಕಾಲಕ್ಕೆ ಅದು ಬಹಳ ದೊಡ್ಡದು. ಯಾರೇ ಮಾಡಿದ್ರು ಒಳ್ಳೇದನ್ನು ಒಳ್ಳೇದಂತ ಹೇಳ್ಬೇಕು, ಮಾಡಿದ್ರು. ಅದಕ್ಕೆ ಕಾಂಪೌಂಡ್ ಇಲ್ಲ, ಸಮಸ್ಯೆ ಆಯ್ತು, ರೋಡ್ ಇಲ್ಲ ಅಂತ ಆಯ್ತು. ನಮ್ಮ ಕಾಲದಲ್ಲಿ ಅದಕ್ಕೆ ಕಾಂಕ್ರೀಟ್ ಹಾಕಿದ್ವಿ ನಾವು, ಅದಕ್ಕೆ ಕಾಂಪೌಂಡ್ ಕಟ್ಟಿದ್ವಿ, ಎಲ್ಲ ಮಾಡಿದ್ವಿ, ಸುಣ್ಣ ಬಣ್ಣ ಹೊಡೆದಿಟ್ಟು ಬಂದಿದ್ದು. ಒಂದು ಹುಡುಗಿ ತೀರಿ ಹೋದ್ಲೋ ಇಲ್ಲೋ? ಅವಾಗ ಎಲ್ಲರೂ ಏನ್ ಅನ್ಕಂಡ್ವಿ, ಏನೋ ಹುಡುಗಿ ನೇಣಾಕೊಂಡಿದ್ದಾಳೆ, ಹಾಕೊಂಬಾರ್ದಾಗಿತ್ತು ಅಂತ ಅನ್ಕಂಡ್ವಿ.
ಮಾಡಿದ್ಯಾ? ಇಲ್ಲ.
ಅದೇ ಬಾಗಿಲು ನೀವೆಲ್ಲರೂ ನೋಡಿದಿರಿ, ಅದೇ ಆಂಗ್ಲರು, ಅದ್ರ ಮುಂದ್ಗಡೆ ಕಾಲ್ ನೆಲಕ್ಕೆ ತಾಕ್ತಾ ಇದೆ, ಹುಡುಗಿ ಸತ್ತೋಗಿದೆ. ಅವಳು ಒದ್ದಿರೋ ಬಕೆಟ್ ಸಹಿತ ಪಲ್ಟಿ ಹೊಡೆದಿಲ್ಲ. ಹೆಂಗೆ? ಇದನ್ನ ನಾನ್ ಕೇಳಿದ್ದಪ್ಪ. ಇವರು ಆ ಹುಡುಗಿಯ ಸಾವಿಂದೇನು ಅಂತ ಮಾತಾಡ್ಲಿಲ್ಲ, ಇನ್ನು ಉಳಿದವ್ರು ಮಾನಹಾನಿ ಮಾಡ್ತೀನಿ ಅಂತ ಮಾತಾಡ್ತಾರೆ. ಅಂದ್ರೆ ನಿಮ್ಮ ಉದ್ದೇಶ ಏನು? ನಾವು ಕೇಳಿದ್ದು, ನೀವು ಎಲ್ಲ ಬಂದಿದ್ದೀರಿ ಪ್ರತಿಭಟನೆಗೆ, ನೀವು ಇಲ್ಲಿಂದ ಇನ್ನೊಂದು ಪ್ರತಿಭಟನೆ ಮತ್ತೆ ಮಾಡಿದ್ರಿ. ಕೇಳಿದ್ದೇನ್ ನಾವು? ಇದ್ರ ತನಿಖೆಯನ್ನ ಸರಿ ಮಾಡಿಸಿ. ತನಿಖೆ ಆಗೋಕ್ಕಿಂತ ಮುಂಚೆ ನೀವೇ ಅದನ್ನ ಆತ್ಮಹತ್ಯೆ ಆತ್ಮಹತ್ಯೆ ಅಂತ ಬಿಂಬಿಸ್ತೀರಿ ಅಂದ್ರೆ ನಾವು ಆಲೋಚಿಸ್ಬೇಕಲ್ಲ, ಇದರ ಹಿಂದ್ಗಡೆ ನಿಮ್ಮ ಪಾತ್ರ ಇದೆಯೋ ಇಲ್ಲ ನಿಮ್ಮ ಮುಖಂಡರುಗಳ ಪಾತ್ರ ಇದೆಯೋ, ಯಾರನ್ನ ಉಳಿಸ್ಲಿಕ್ಕಾಗಿ ಇಲ್ಲ ನಿಮ್ಮನ್ನ ನೀವು ಉಳಿಸ್ಕೊಳ್ಳಿಕ್ಕಾಗಿ ಈ ಹೋರಾಟ ನಡೆಸ್ತಾ ಇದ್ದೀರಾ ಅಂತ ನಾವು ಕೇಳೋ ಅನಿವಾರ್ಯತೆ ಇದೆಯೋ ಇಲ್ಲೋ?
ಇದೆ ಅಲ್ಲ, ಒಂದು ಹೆಣ್ಮಗಳ ಸಾವಾಗಿದೆ, ಏನು ಹೇಳಬೇಕಾಗಿತ್ತು? ಜೀವರಾಜ್ ಹೇಳಿದ್ದಿರ್ಲಿ, ಇನ್ನೊಬ್ಬ ಹೇಳಿದ್ದಿರ್ಲಿ, ಯಾರೇ ಹೇಳಿರ್ಲಿ, ನಾವು ಆ ತನಿಖೆಯನ್ನ ಸ್ಪಷ್ಟವಾಗಿ ಮಾಡ್ತೇವೆ, ತನಿಖೆಯನ್ನ ಪಾರದರ್ಶಕವಾಗಿ ಮಾಡ್ತೇವೆ, ನಮ್ಮ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೇವೆ ಅಂತ ಹೇಳಿ ಮಾಡ್ತಾರೆ ಪೊಲೀಸರು, ಫ್ರೀ ಹ್ಯಾಂಡ್ ಕೊಟ್ಟಿದ್ದೀನಿ ಅಂತ ಹೇಳಿ. ಅದನ್ನು ಹೇಳಲಿಲ್ಲ ಇವರು. ಗಡಿಬಿಡಿಯಲ್ಲಿ ಮಾರನೇ ದಿನ ಒಂದು ಪತ್ರಿಕಾಗೋಷ್ಠಿ ಕರೆದು ಒಬ್ಬ ಪಾಪ ಇವ್ರು ಹೇಳ್ಕೊಟ್ಟು ಹೇಳಿಸ್ತಾರೆ, ಹೇಳುವಂತ ವ್ಯಕ್ತಿಗಳು ಗೊತ್ತಿಲ್ಲದೆ ತಿಳುವಳಿಕೆಯಿಂದ ಹೇಳ್ತಾರೋ ಏನೋ ಗೊತ್ತಿಲ್ಲ, ಬಾಯಿಗೆ ಬಂದಂಗೆ ಯಾರ್ಯಾರ್ದೋ ಮಾನಹಾನಿ ಆಗುವಂತ ಏನೇನೋ ಘಟನೆಗಳನ್ನ ಭಾಷಣ ಮಾಡ್ತೀರಿ. ಅದರ ಅರ್ಥ ನೀವು ಇದರಲ್ಲಿ ಪಾಲುದಾರರಾಗಿದ್ದಕ್ಕೇನೆ ನೀವು ಅದನ್ನು ವಹಿಸ್ಕೊಳ್ತಾ ಇದ್ದೀರಿ, ನೀವು ಅದನ್ನು ನಿಮ್ಮನ್ನು ಉಳಿಸ್ಕೊಳ್ಳಿಕ್ಕಾಗಿ ಬೇರೆಯವರ ಮಾನಹಾನಿ ಮಾಡ್ಲಿಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಆಲೋಚಿಸ್ಬೇಕಾ ಬೇಡ? ಒಂದ್ಸಾರಿ ಆಲೋಚನೆ ಮಾಡಿ, ಹೌದು ಅಲ್ವಾ? ಆ ಪಾಪ ಸಂದೇಶ ಅವರ ಮಗಳ ಸಾವಾಗಿರೋದಕ್ಕೆ ದುಃಖದಲ್ಲಿ ಅವನು ಗೋಳ್ನಲ್ಲಿ ಇದ್ರೆ, ಬೆಳಗ್ಗೆ ನಾನು ಬಂದಿದ್ದೆ, ಬಂದು ಎಲ್ಲ ಮಾತಾಡಿ ಇಲ್ಲಿದ್ದಾರೆ ಪೊಲೀಸ್ನವರು. ಚಿಕ್ಕಮಗಳೂರಿಗೆ ಬಾಡಿ ತಗೊಂಡೋಗ್ಬೇಕು PMಗೆ. ಚಿಕ್ಕಮಗಳೂರಲ್ಲಿ ಡಾಕ್ಟರ್ ಇಲ್ಲ. ಯಾರು ನಿಂತದ್ರ ನಾಯಕತ್ವ ವಹಿಸ್ಬೇಕು? ಶಾಸಕರು ನಿಂತ್ಕೊಬೇಕು, ನಾನಿದ್ದೀನಿ ನಿಮ್ ಜೊತೆಗೆ ಅಂತ. ಅದಕ್ಕೆ ಅಧಿಕಾರ ಕೊಟ್ಟಿರೋದು. ಶಿವಮೊಗ್ಗಕ್ಕೆ ಬಾಡಿ ತಗೊಂಡು ಹೋದ್ರೆ ಫೋನ್ ಯಾರಿಗೆ ಬರುತ್ತೆ? ಮಾಜಿ ಶಾಸಕರಿಗೆ. ಬಾಡಿ ಶಿವಮೊಗ್ಗ ತಗೊಂಡೋಗ್ತಾರೆ, ಅಲ್ಲಿ ಜೂರಿಡಿಕ್ಷನ್ ಇಲ್ಲ ಅಂತಾರೆ, ನೀವು ಒಂಚೂರು ಅದನ್ನು PM ಮಾಡಿಸ್ಕೊಡಿ ಅಂತ ನಂಗೆ ಕೇಳ್ತಾರೆ. ನಾನು ಶಿವಮೊಗ್ಗದಲ್ಲಿ ರಾಘವೇಂದ್ರರಿಗೆ ಫೋನ್ ಮಾಡಿ, ಅಲ್ಲಿ ಸೂಪರಿಂಟೆಂಡೆಂಟ್ ತಿಮ್ಮಪ್ಪ ಅನ್ನೋರಿಗೆ ಫೋನ್ ಮಾಡಿಸಿ, ಅವರ ಮುಖಾಂತರ ಈ ಬಾಡಿನ PM ಮಾಡಿಸಿ ಇಲ್ಲಿ ಕಳ್ಸಕ್ ಮಾಡಿದ್ರೆ, ಆ PMಗೆ ಹೋಗ್ತಾ ಇದ್ರೆ ಅಧಿಕಾರಿಗಳು ಹೋಗಿ ಚೆಕ್ ಹಿಡ್ಕೊಳ್ಳಿ ಸಂದೇಶ, ಚೆಕ್ ಹಿಡ್ಕೊಳ್ಳಿ ಸಂದೇಶ. ಏನಕ್ಕೆ ನೀವು ಅಷ್ಟು ಗಡಿಬಿಡಿ ಮಾಡ್ತೀರಿ? PM ಆಗಿ ಬರಲಿ, ಮನೆಗೆ ಬರಲಿ, ಕೊಡಿ ನಿಧಾನಕ್ಕೆ. ಅನುಮಾನ ಬರುತ್ತೋ ಇಲ್ಲೋ? ಸಂದೇಶ ಅದನ್ನೇ ಕೇಳ್ತಾ ಇರೋದು. ಅಣ್ಣ, ನನಗೆ ಯಾಕೆ ಇವ್ರು ಈ ತರ ಚೆಕ್ ಕೊಡು, ಹಿಡ್ಕ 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 ಅಂತಾರೆ ಅಂತ ಗೊತ್ತಿಲ್ಲ. ನಾನೇನ್ ನನ್ನ ಮಗಳನ್ನ ದುಡ್ಡಿಗಾಗಿ ಸಾಯ್ಲಿ ಅಂತೀನ ಅನ್ನುವಷ್ಟು ಕಟಕನ ಅಣ್ಣ ನಾನು, ನಂಗೆ ಹಿಂಗೆ ಹೇಳ್ತಾರೆ ಅಂತಾರೆ ಅವರು. 6-7 ದಿನದ ನಂತರ ಶಾಸಕರವ್ರ ಹತ್ರ ಹೋಗೋದು. ಸಾವಿನ ಮನೆಗೆ ಹೋಗೋದು ಯಾವಾಗ? ಚೆಕ್ ಹಿಡ್ಕೊಂಡು ಹೋಗಿ ಹೇಳ್ತಾರಂತೆ, ಇದಕ್ಕೊಂದು ಸೈನ್ ಹಾಕು ಅಂತ. ಏನು ಅದು ಅಂದ್ರೆ ಆತ್ಮಹತ್ಯೆ ಇದು ಅಂತ ಅಪ್ಪ ಸೈನ್ ಹಾಕಿ ಕೊಟ್ರೆ ದುಡ್ಡು ಕೊಡ್ತಾರಂತೆ. ನಿಮ್ಮ ಅಪ್ಪನ ಮನೆಯಿಂದ ಯಾರು ಕೊಡಲ್ಲ ದುಡ್ಡನ್ನ. ಅದು ಕೊಡಬೇಕಾಗಿರೋದು ಇನ್ಶೂರೆನ್ಸಿನ ಹಣ ಬಂದಿರೋದು, ಅದು ಸರ್ಕಾರದ್ದು ಹಣ ಅಲ್ಲ. ಅದು 4 ಲಕ್ಷ ಇನ್ಶೂರೆನ್ಸ್ ಕಟ್ಟಿದರೆ ಹಣ ಬರುತ್ತೆ. ಅದು ನೀವು ಹಿಡ್ಕೊಂಡೋಗಿ ಕೊಡದೇ ಇದ್ರು ಹುಡುಗಿ ಮನೆಗೆ ಹೋಗ್ಲೇಬೇಕಾ ಹಣ?
ನೀವು ಇದಕ್ಕೆ ಸೈನ್ ಹಾಕಿ ಅಂತ ಕೇಳ್ತೀರಿ ಅಂತಂದ್ರೆ ನಾವು ಅನುಮಾನಿಸ್ಬೇಕಾ ಬೇಡ ಹೇಳ್ರಿ? ಅನುಮಾನಿಸ್ಬೇಕಾ ಬೇಡ ಹೇಳ್ರಿ? ನಾವು ಹೇಳಿರೋದು ನಮ್ಮ ಅನುಮಾನವನ್ನ. ನಮಗೆ ಮೇಲ್ನೋಟಕ್ಕೆ ಬಕೆಟ್ ಪಲ್ಟಿ ಹೊಡೆದಿಲ್ಲ, ಅದೇ ಜಾಗದಲ್ಲಿ ಎರಡನೇದು ಬಿದ್ದಿದೆ, ಎರಡನೇ ಬಾಡಿ ನೇತಾಡ್ತಾ ಇದೆ. ಅಂದ್ರೆ ನಿಮಗೆ ಸುಲಭ ಅಂತ ನೇತು ಹಾಕಿದ್ದೀರಾ ಅಂತ ನಾವು ಕೇಳಿದ್ವಿ. ನೇತು ಹಾಕಿದ್ದೀರಿ ಅಂತ ನಾವು ಹೇಳಲಿಲ್ಲ, ಹಾಕಿದ್ದೀರಾ ಅಂತ ಕೇಳಿದ್ವಿ. ಏನ್ ಗಡಿಬಿಡಿ ಮಾಡ್ಕಂತೀರಿ? ಯಾಕೆ ಗಡಿಬಿಡಿ ನಿಮ್ಗೆ? ಇವತ್ತು ಆ ಹೆಣ್ಣು ಮಗಳ ಬದುಕು ನಾಳೆ ನಮ್ಮ ಮನೆಯಲ್ಲಿರ್ಬೋದು. ನಾವು ಕಷ್ಟ ಇದೆ ಅನ್ನೋ ಕಾರಣಕ್ಕೆ ಮಕ್ಕಳನ್ನ ತಗೊಂಡೋಗಿ ಹಾಸ್ಟೆಲ್ ಬಿಡ್ತೀವಿ. ಹಾಸ್ಟೆಲ್ ಬಿಟ್ರೆ ಸರ್ಕಾರ ಹೆಂಗ್ ನಡ್ಸ್ಕೋಬೇಕು? ಮೊದಲನೇ ಹೆಣ್ಣು ಮಗಳು ಸಾವಾದಾಗ ಎರಡನೇ ಮಗು ಹಿಂಗಾಗ್ತದೆ ಅಂತ ಹೇಳುವಂತದ್ದನ್ನ ಆಗದೆ ಇದ್ದಂಗೆ ತಡಿಬೇಕು ಅಂದ್ರೆ ಆ ಹಾಸ್ಟ್ಲಿಗೆ ವಾರ್ಡನ್ ಹಾಕ್ಬೇಕಿತ್ತ ಇಲ್ಲ? ಯಾಕೆ ನೀವು ವಾರ್ಡನ್ ಹಾಕ್ಲಿಲ್ಲ? ಯಾಕೆ ಲೇಡಿ ವಾರ್ಡನ್ ಯಾಕೆ ಇರ್ಲಿಲ್ಲ? ಇರ್ಬೇಕಾ ಬೇಡ ಲೇಡಿ ವಾರ್ಡನ್ನ? ಟ್ರಾನ್ಸ್ಫರ್ ಮಾಡಿರೋ ಪ್ರಿನ್ಸಿಪಾಲ್ರನ್ನ ವಾಪಸ್ ಮತ್ತೆ ಕರ್ಕೊಂಬರ್ತೀರಿ ಅಂತ ಹೇಳಂದ್ರೆ ನಿಮಗೂ ಅವರಿಗೂ ಇರುವಂತ ಪಾಲ್ದಾರಿಕೆ ಏನು? ಕೇಳ್ಬೇಕಾ ಬೇಡ? ಕೇಳಿದ್ರೆ ನೀವು ಕಂಡವ್ರ ಮಾನ ತೆಗೆಯೋ ಪ್ರೆಸ್ ಮೀಟ್ ಮಾಡ್ತೀರಿ ಅಂತಂದ್ರೆ ಅನುಮಾನ ಇನ್ನಷ್ಟು ಗಟ್ಟಿ ಆಗುತ್ತೆ ಮತ್ತು ಅನುಮಾನ ಪುಷ್ಟಿ ಕೊಡುತ್ತೋ ಇಲ್ಲ? ಒಬ್ಬ ಶಾಸಕ, ಕ್ಯಾಬಿನೆಟ್ ರ್ಯಾಂಕ್ ಇರೋರು ಏನ್ ಹೇಳ್ಬೇಕಿತ್ತು? ಇದರ ತನಿಖೆಯನ್ನ ಪಾರದರ್ಶಕವಾಗಿ ಮಾಡ್ತೀರಿ, ಅವ್ರಿಗೆ ಯಾರೇ ತಪ್ಪಿತಸ್ಥರಿದ್ರು ಹೆಡೆಮರಿ ಕಟ್ಟಿ ಒಳಗಾಕಿಸ್ತೀನಿ ಅಂತ ಹೇಳಿದ್ರೆ ಯಾಕೆ ಮಾತಾಡ್ತೀವಿ ನಾವೆಲ್ಲ? ಶಾಸಕರು ಯಾರು ತೀರ್ಮಾನ ಕೊಡಬೇಕಾಗಿತ್ತೋ, ಯಾರು ನಮ್ಮ ಜೊತೆ ನಿಲ್ಬೇಕಿತ್ತೋ ಅವರೇ ಇದನ್ನ ಆತ್ಮಹತ್ಯೆ ಅಂತ ಹೇಳಿ ತೀರ್ಮಾನ ಜಡ್ಜ್ಮೆಂಟ್ ಬರೆದ್ರೆ ಇದರ ಬಗ್ಗೆ ಪ್ರಶ್ನೆ ಮಾಡ್ಬೇಕಾ ಬೇಡವಾ? ಮಾಡ್ಬೇಕಲ್ವಾ? ನಾವು ಅನುಮಾನ ವ್ಯಕ್ತಪಡಿಸಿದೀವಿ. ನೋಡಿ, ಧರ್ಮಸ್ಥಳದಲ್ಲಿ ನಮ್ಮೆಲ್ಲರ ನಂಬಿಕೆ ಮಂಜುನಾಥನನ್ನ ನಾವೆಲ್ಲರೂ ಪೂಜೆ ಮಾಡ್ತೀವಿ, ವೀರೇಂದ್ರ ಹೆಗಡೆ ಅವ್ರನ್ನ ನಾವು ನಂಬ್ತೇವೆ. ಈಗ ಭಾರಿ ದೊಡ್ಡ ಸುದ್ದಿ ನಡೆದಿದೆ, ಭಾರಿ ದೊಡ್ಡ ಸುದ್ದಿ ನಡೆದಿದೆ, ಯಾರಿಗೂ ಗೊತ್ತಿಲ್ಲ ಏನು ಇದರ ಹಿಂದಕ್ಕಿರುವ ಉದ್ದೇಶ ಅಂತ. ಧರ್ಮಸ್ಥಳದ ಹೆಸರನ್ನ ಕೆಳಗೆ ತಳ್ಳಿಕ್ಕಾಗಿ ಮಾಡ್ತಾ ಇದ್ದಾರಾ? ಮಾಡ್ತಾ ಇರೋರೆಲ್ಲ ಆ ಥರನೇ ಕಾಣ್ತಾರೆ. ಧರ್ಮಸ್ಥಳ ನಮ್ಮ ನಂಬಿಕೆಗಳ ಮೇಲೆ ಕೆಟ್ಟ ಪರಿಣಾಮ ಬರುವಂತ ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ ನಮಗ್ ಗೊತ್ತಿಲ್ಲ. ನಾನಂತೂ ಅನ್ಕಂತೇನೆ, ಮಂಜುನಾಥನ ಕೆಳಗಡೆ ಕೆಟ್ಟದ್ ನಡೀಲಿಕ್ಕೆ ಸಾಧ್ಯವೇ ಇಲ್ಲ, ಆಗಲ್ಲ, ಕೆಟ್ಟದ್ ನಡೆಯಲ್ಲ. ಆ ಮಂಜುನಾಥನ ಇದಕ್ಕೆ ತನಿಖೆ ಮಾಡಿಸ್ಬೇಕು ಅಂತೇಳಿ ADGP ಲೆವೆಲ್ನಿಂದ 3 ಜನ IPS ಆಫೀಸರ್ಗಳನ್ನು ಹಾಕಿ SIT ರಚನೆ ಮಾಡ್ತೀರಿ. ಅದೇ SIT ಅವರಿಗೆ ಒಂದು ಮಾತು ಹೇಳಿಬಿಡಿ, ನೀವು ಧರ್ಮಸ್ಥಳದ ಮಾಡ್ಕೊಂಡು ಬರ್ಬೇಕಾದ್ರೆ ಹಂಗೆ ಕೊಪ್ಪಕ್ಕೂ ಹೋಗಿ ಬನ್ನಿ ಅಂತ.
ಒಂದೇ ಸುಲಭ ಅಲ್ಲ, 2 ನಿಮಿಷದ ಕೆಲಸ ಅಲ್ಲ. ನಮ್ಮ ಸಬ್ ಇನ್ಸ್ಪೆಕ್ಟರ್ಗೆ, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ಗೆ, ನಮ್ಮ DYSPಗೆ ಕೆಲಸ ಇಲ್ಲ, 2 ನಿಮಿಷಕ್ಕೆ ಮುಗೀತದಲ್ಲ. ನೀವು ಅದೇ SITಯನ್ನ ಇದಕ್ಕೆ ತನಿಖೆಗೆ ನೀವು ನೇಮಕ ಮಾಡಿ, ಇದು ನನ್ನ ಒತ್ತಾಯ. ಅವರಿಗೆ ಒಂದು ಟರ್ಮ್ಸ್ ಆಫ್ ರೆಫರೆನ್ಸ್ ಹಾಕ್ತಾ ಹಾಕ್ತಾ ಕೊಪ್ಪದ ಈ ಮುರಾರ್ಜಿ ಶಾಲೆಯ ಹೆಣ್ಣು ಮಗಳ ಸಾವನ್ನು ನಿಮಗೆ ಇದ್ರ ಜೊತೆಯಲ್ಲಿ ವಹಿಸಿದ್ದೇವೆ, 2 ಲೈನ್ ಸೇರಿಸಿ ಅಪ್ಪ. ಯಾಕೆ ಇಷ್ಟೊಂದು ತಲೆಬಿಸಿ? ನ್ಯಾಯಾಂಗ ತನಿಖೆ ನೀವು ರಿಟೈರ್ಡ್ ಜಡ್ಜಿಂದ ನ್ಯಾಯಾಂಗ ತನಿಖೆ ಮಾಡಿಸ್ತೀವಿ ಅಂತೀರಲ್ಲ, ನಾನು ಮೊನ್ನೆ ಕೊಪ್ಪ ಸಭೆಯಲ್ಲಿ ಹೇಳಿದ್ದೀನಿ, ರಿಟೈರ್ಡ್ ಅಂದ್ರೆ ಮಾಜಿ ಕೈಯಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂದ್ರೆ ಈಗ ನನ್ನ ಹತ್ರ ಇದ್ದಷ್ಟು, ಹಾಲಿ ಅವ್ರ ಹತ್ರ ಎಷ್ಟಿರುತ್ತೆ ಅಂದ್ರೆ ನಿಮ್ಮ ಹತ್ರ ಇದ್ದಷ್ಟು. ಹಾಗಾಗಿ ಹಾಲಿ ತನಿಖೆ ಆಗ್ಬೇಕಾ ಮಾಜಿ ಆಗ್ಬೇಕಾ? ಹಾಲಿ ಆಗ್ಬೇಕು ತಾನೆ. ಮಾಜಿ ಹತ್ರ ಏನ್ ಬರೀ ನನ್ನಂಗೆ ಹೇಳಕ್ಕಾಗತ್ ಬಿಟ್ರೆ ಆದೇಶ ಮಾಡೋಕ್ಕಾಗತ್ತಾ? ಹಾಲಿ ಆದ್ರೆ ಮಾಡ್ಸಕ್ಕಾಗತ್ತೆ. ಏನ್ರಪ್ಪ ಕರೆಕ್ಟಾ? ಹಂಗಾಗಿ ಹಾಲಿ ನ್ಯಾಯಾಧೀಶರ ತನಿಖೆ ಇಲ್ಲ, ಅವರಿಗೆ ಅಸಿಸ್ಟೆಂಟ್ ಯಾರು ಮಾಡ್ತಾರೆ? ಯಾರು ಮಾಡ್ತಾರೆ ಅವರಿಗೆ? ಅವರಿಗೆ ಒಂದು SIT ರಚನೆ ಇದೇ, SITಗೆ ಅದನ್ನು ವಹಿಸ್ರಿ ಅನ್ನೋದು ನನ್ನ ಒತ್ತಾಯ ಇದೆ. ಇಲ್ಲಪ್ಪ, ಮುಂಚೆ ಭಯಂಕರ BJP ಅಪ್ಪ, ಏ ಬಾರಿ ಮಾತಾಡಿದ್ರೆ ಅಯ್ಯೋ ದೇವರು ಹಿಂದುತ್ವ ಎಲ್ಲ ಕತೆ. ಇವತ್ತಿಗೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರು ರಾಜೀನಾಮೆ ಕೊಡ್ಲಿ ಅಂತೇಳಿ ಮಾತನಾಡುವಷ್ಟು ತೀರ್ಮಾನವೇ ಆಗಿಲ್ಲ ಇನ್ನು. ಅಲ್ಲಿ ಏನಾಗಿದೆ ಅಂತ SIT ವರದಿ ಬರಲಪ್ಪ. SIT ವರದಿ ಬರೋ ತನಕ ಕಾಯಿ. ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗಡೆ ರಾಜೀನಾಮೆ ಕೊಡ್ಬೇಕಾ ಇಲ್ಲ ನೀವೇ ಏನಾದ್ರೂ ಇದನ್ನ ಹುಟ್ಟಾಕಿದ್ದೀರೋ ಎಲ್ಲ ತೀರ್ಮಾನ ಮತ್ತಾಗ್ಲಿ. ಆದ್ರೆ ಅದಕ್ಕಿಂತ ಮುಂಚೆ ವೀರೇಂದ್ರ ಹೆಗಡೆ ಅವರ ರಾಜೀನಾಮೆ ನೀವು ಕೇಳ್ತಾ ಇದ್ದೀರಿ ಅಂದ್ರೆ ಇಲ್ಲಿ ನಾವು ಕೇಳ್ಬೇಕಲ್ಲ, ಈಗ ನೀವು ರಾಜೇಗೌಡರ ರಾಜೀನಾಮೆ ಕೊಡಿ, ಹುಡುಗಿ ಸತ್ತೋಗಿ ತನಿಖೆ ಆಗ್ಲಿಲ್ಲ ಅಂತೇಳಿ. ರಾಜೀನಾಮೆ ಕೇಳೋದಲ್ಲ ವಿಷಯ ಇರೋದು. ಇಲ್ಲಿ ನಿಮ್ಮ ಹತ್ರ ಅಧಿಕಾರ ಕೊಟ್ಟಿದ್ದೀವಿ, ನೀವು ಅದನ್ನ ಸರಿ ರೀತಿಯಲ್ಲಿ ಮಾಡಿ. ನಿಮ್ಮೂರಿನ ಹೆಣ್ಣು ಮಗಳಲ್ಲಿ, ನಿಮ್ಮೂರ ಬಾಗಿಲಲ್ಲಿ ಎರಡೆರಡು ಹೆಣ್ಣು ಮಕ್ಕಳು ಸಾಯ್ತಾ ಇದ್ದಾರೆ ಅಂತ ಹೇಳಂದ್ರೆ, ಅದು ಮೊದಲನೇ ಹೆಣ್ಮಗಳು ಸತ್ತಿದ್ದು ಯುವರಾಜನ ಕಾಲದಲ್ಲಿ ಅಂತ ಒಂದು ಸುಳ್ಳನ್ನು ಹಚ್ಚಕ್ಕೆ ಹೊರಟರು. ಅಷ್ಟೊತ್ತಿಗೆ ನಾನಿದ್ದೋನ್ ಇಲ್ಲ ಇಲ್ಲ, ಅದು ಇಂಥ ಡೇಟಲ್ಲಿ ಸತ್ತೋಗಿದ್ದು, ಅವಾಗ ನೀವೇ ಶಾಸಕರು ಆಗಿ ನಿಮ್ಮ ಸರ್ಕಾರ ಬಂದಾಗಿತ್ತು ಅಂತ ಹೇಳಿದ ಮೇಲೆ ಇಲ್ಲ ಸ್ವಲ್ಪ ಮಾಹಿತಿ ಕೊರತೆ ಅಂದ್ರು. ಆಯ್ತು ರೀ, ನಮ್ಮ ಕಾಲದಲ್ಲೋ ನಿಮ್ಮ ಕಾಲದಲ್ಲೋ ಯಾರ ಕಾಲದಲ್ಲಿ ಸಾವಾಗುತ್ತೆ ಬೇರೆ, ಸಾವು ಸಾವೇ ತಾನೆ. ಒಂದು ಹೆಣ್ಮಗಳು ಸಾವಾಗುತ್ತೆ ಅಂದ್ರೆ ಆಗದೇ ಇದ್ದಂಗೆ ನೋಡೋದು ಹೆಂಗೆ ಅಂತೇಳಿ ಯೋಚನೆ ಮಾಡೋ ಸ್ಥಿತಿಯಲ್ಲಿ ಇಲ್ಲ. ಅದು ನನ್ನ ಕಾಲದಲ್ಲ, ಅವ್ರ ಕಾಲದಲ್ಲಿ, ಯಾರ ಕಾಲದಲ್ಲಾದ್ರೂ ಮನೆ ಹೆಣ್ಣು ಮಕ್ಕಳ ಸಾವು ಅವ್ರ ಮನೆಯವರಿಗಲ್ಲ, ನಮಗೂ ಎಲ್ಲ ಸೇರಿದಂತೆ ನೋವಾಗ್ಬೇಕಾಗಿದೆ. ಆದ್ರೆ ಯಾಕೆ ಆಗಲ್ಲ ನಿಮ್ಗೆ? ಯಾಕೆ ಆಗಲ್ಲ ನಿಮ್ಗೆ? ಕೇಳಬೇಕಲ್ಲ ಪ್ರಶ್ನೆ ಇದು. ನೀವು ಹೇಳಿ, ನೀವು ಈಗ ಹರಂದೂರ್ನವ್ರು ಹೇಳಿ, ನಾನು, ಪದ್ಮಾವತಿ ಮತ್ತು ದಿವ್ಯಾ, ನಾವು 3 ಜನ ಇಲ್ಲಿ ಅಧಿಕಾರದಲ್ಲಿ ಇದ್ದವ್ರು. ಅವಾಗ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯಾರಿದ್ರು ಅವಾಗ ನೆನಪಿಲ್ಲ ನನಗೆ, ರಮ್ಯಾ.
ನಾವು ಮಾಡಿರೋ ರಸ್ತೆಯ ಹೊರತುಪಡಿಸಿ ಹೊಸ ರಸ್ತೆ ಆಗಿದೆಯಾ ನಿಮ್ಮ ಪಂಚಾಯತಿ ಒಳಗಡೆ? ಹ? ಅಲ್ಲ, ಆಗಿದೆಯಾ ಕೇಳಿದೆ ನಾನು. ಯಾವ್ದಾರು ಆಗಿದೆಯಾ? ನಾವೇ ದೇವಸ್ಥಾನಗಳಿಗೆ ದುಡ್ಡು ಕೊಟ್ಟು ಹೋಗಿದ್ದು, ಅಲ್ಲಿಂದ ಮುಂದಕ್ಕೆ ಏನಾರು ಆಗಿದೆಯಾ? ಮತ್ ಏನ್ ಮಾಡಿದ್ರಿ 7 ವರ್ಷ ನೀವು? 7.5 ವರ್ಷ ಏನ್ ಮಾಡಿದ್ರಿ? ನಿಮಗೆ ನಾನು ಇನ್ನೂ ಮಾತಾಡ್ತಾ ಹೋದ್ರೆ ಬಹಳ ವಿಷಯಗಳು ಉದ್ದ ಮಾತಾಡಬೇಕು. ಆದ್ರೆ ಒಂದು ನೆನಪಿಡಿ, ಇವರಿಗೇನು ಕಡಿಮೆ ದುಡ್ಡು ಬಂದಿಲ್ಲ. ಇವರಿಗೆ ಬಂದಿರೋ ದುಡ್ಡಿನಲ್ಲಿ ಚಿಕ್ಕಮಗಳೂರು ಜಿಲ್ಲೆನಲ್ಲಿ 4 ಏಜೆನ್ಸಿ ಇದಾವೆ: PWD, ಜಿಲ್ಲಾ ಪಂಚಾಯತಿ, ಲ್ಯಾಂಡ್ ಆರ್ಮಿ, ನಿರ್ಮಿತಿ. ಚಿಕ್ಕಮಗಳೂರಿನ ಈ 4 ಏಜೆನ್ಸಿಗೆ ಕೆಲಸ ಕೊಡದೆ ಬೆಂಗಳೂರು ಲ್ಯಾಂಡ್ ಆರ್ಮಿಗೆ ದಳದನ ಮಾಡ್ಲಿ. ಯಾಕೆ ನಿಮಗೆ ಬೆಂಗಳೂರಿನವ್ರು ಬೇಕು? ಓಟ್ ಕೊಡೋಕ್ಕೆ ನಿಮಗೆ ಶೃಂಗೇರಿಯವ್ರು ಬೇಕು, ಕೆಲಸ ಮಾಡೋಕ್ಕೆ ಮೂಡಿಗೆರೆಯವ್ರು ಬೇಕು, ಕೆಲಸ ಮಾಡೋಕ್ಕೆ ಬೆಂಗಳೂರಿನವ್ರು ಬೇಕು. ನಮ್ಮ ಕಾಲದಲ್ಲಿ ಯಾಕೆ ನಾವು ಬೇರೆ ಊರಿನವ್ರಿಗೆ ಕೊಡ್ಲಿಲ್ಲ, ಇಲ್ಲಿಯವರಿಗೆ ಕೊಟ್ವಿ ಹೇಳ್ರಪ್ಪ? ಅದ್ರ ಹಿಂದಕ್ಕೇನಿದೆ? ಹಿಂದಕ್ಕೇನಿದೆ? ಏನು ಹೋದ ವರ್ಷ ಪೂರ್ತಿ ಶಂಕುಸ್ಥಾಪನೆ ಉದ್ಘಾಟನೆಗಳು ಮಾಡಿದ್ದೇ ಮಾಡಿದ್ದು. ಯಾಕೆ ಹೇಳಿ? ನಾನು ಸ್ಯಾಂಕ್ಷನ್ ಮಾಡಿಸಿಟ್ಟಿದ್ದೆ, ಟೇಪ್ ಕತ್ತರಿಸ್ಕೊಂಡ್ ಬಂದ್ರಿ. ಯಾಕೆ ಈ ಸರಿ ಗೆದ್ದಾಗ ಯಾಕೋ ಪ್ರತಿ ಇಲ್ಲೇ ಇಲ್ಲಲ್ಲ? ಗಂಗನಬರಳು ರೋಡ್ ಉದ್ಘಾಟನೆ ಮಾಡಿದ್ರು ಅಂತಾರೆ, ಮಾಡಿದ್ದೆ ನಾವು. ಈಗ ನಾನು ಮಾಡಿದ್ದನ್ನು ಉದ್ಘಾಟನೆ ಮಾಡಿದ್ದೆ ಬಿಟ್ರೆ ನಿಮ್ದ್ಯಾವುದು ಎಲ್ಲ ಬೋರ್ಡು ಯಾಕೆ ಕಾಣಲ್ಲ? ಹೌದು ಅಲ್ವೋ? ನೀವು ಆಲೋಚನೆ ಮಾಡಿ. ನಾನು ಮಾತಾಡಿದ್ರೆ ಇನ್ನೂ ಅರ್ಧ ಗಂಟೆ ಮಾತಾಡಬಲ್ಲೆ, ಆದರೆ ನಾನು ಈ ಕಾರ್ಯಕ್ರಮಕ್ಕೆ ಬರುವ ಸ್ಥಿತಿಯಲ್ಲೇ ಇರಲಿಲ್ಲ. ಆದರೆ ನಾನು ಬರ್ತೀನಿ ಅಂತ ಹೇಳಿಬಿಟ್ಟಿದ್ದಾರೆ. ನೀವು ಬರದೇ ಇದ್ರೆ ತಪ್ಪು ಸಂದೇಶ ಪಾಸಾಗುತ್ತೆ ಅನ್ನೋ ಕಾರಣಕ್ಕಾಗಿ ಬಂದೆ. ಮತ್ತು ಇವರೆಲ್ಲರಿಗಿಂತ ನಾನು ಮುಂಚೆ ಮಾತಾಡಿದೆ. ಹೂನಪ್ಪ, ಈಗ ನಾನು ಮತ್ತೆ ನೀನು ಭಾಷಣ ವಾಪಸ್ ತಗೊಂಡು ಹೋಗ್ಬೇಕಾಗ್ತದೆ. ಅವನು ಹೇಳ್ತಾನೆ ಗೋಳ್ಗಾರಲ್ಲಿ ಎರಡು, ಗೋಳ್ಗಾರಲ್ಲಿ ಅಲ್ಲಪ್ಪ, ಇಡೀ ಶೃಂಗೇರಿ ಕ್ಷೇತ್ರದಲ್ಲೇ ಹಂಗೆ ಎರಡೆರಡು ಕಂಬ ಹಿಂಗೆ ನಿಲ್ಸೋದು, ಇಡೋದು, ಹೋಗೋದು. ನೋಡಿ, ನಮ್ಮ ಕಾಲದಲ್ಲಿ ಬೋರ್ವೆಲ್ ಹೊಡೆದ್ರೆ ನಿಮಗೆ ಟ್ರಾನ್ಸ್ಫಾರ್ಮರ್ ಬೇಕು ಅಂದ್ರೂ 25,000 ರೂಪಾಯಿ ಕಟ್ಟಿದ್ರೆ ಎಲ್ಲ ಮುಗ್ದೇ ಹೋಗ್ತಿತ್ತು. ಈಗ 3 ಲಕ್ಷ ರೂಪಾಯಿ ಕಟ್ಟಬೇಕು ನಿಮಗೆ. ಬೋರ್ವೆಲ್ ಹೊಡೆದು ಯಾವನಾದ್ರೂ ಮೋಟ್ರ್ ಬೇಕಂತ ಕೇಳಿದ್ರೆ 3 ಲಕ್ಷ ಬೇಕು, 3 ಲಕ್ಷ. ಇವರೆಲ್ಲ ಮುಂಚೆ ಮೋಟ್ರ್ ಹಾಕೊಂಡ್ಬಿಟ್ಟಾರೆ. ಇಲ್ಲದೆ ಇದ್ದಿದ್ರೆ ಇವರು ಎಲ್ಲ ಹೌದೌದು ಅಂತಿದ್ರು. ಈಗ ಅವರಿಗೆಲ್ಲ ಅವರು ನಮಗೆ ಸಪೋರ್ಟ್ ಮಾಡೋರು. ಈಗ ಸುಮ್ಮನೆ ವಿಡಿಯೋ ಮಾಡ್ತಾ ಇದಾರೆ, ನಾನೇನು ಹೇಳ್ತೀನಿ ನೋಡೋಣ ಅಂತೇಳಿ. ನಾನು ಹೇಳ್ತದೇನಲ್ಲ, ನೀವು ಮುಂಚೆ ಮೋಟ್ರ್ ಹಾಕೊಂಡಿದ್ರೆ ನೀವು 3 ಲಕ್ಷ ಕಟ್ಟಬೇಕಿತ್ತು. ಈ ಸರ್ಕಾರ ಬಂದ ಮೇಲೆ ಆಗಿದ್ದು ಯಾವುದು ಅಂದ್ರೆ ಕೊಟ್ಟಿದ್ದ 2,000 ಮಾತ್ರ ಹಿಂಗೆ ತೋರಿಸ್ತಾ ಇರೋದು, ಇನ್ನೆಲ್ಲ ಕಿತ್ಕೊಂಡಿದ್ದೆ ವ್ಯವಹಾರ ಆಗಿರುವಂತ ಸ್ಥಿತಿ ಇದೆ. ಇಲ್ಲಿ ಯಾರಿಗೂ ಏನೂ ಲಾಭ ಆಗಿಲ್ಲ. ಆದ್ರೆ ಆ ದೇಶ ಆಳ್ತಾ ಇರುವಂತ ಪುಣ್ಯಾತ್ಮ ಮೋದಿಗೆ ನಾಯಿ ಅಂತಾರೆ, ಏಕವಚನದಲ್ಲಿ ಮಾತಾಡ್ತಾರೆ. ಇದು ನಿಮ್ಮ ವ್ಯಕ್ತಿತ್ವಗಳನ್ನ ತೋರಿಸ್ತಾ ಇದೆ ಬಿಟ್ರೆ ಮೋದಿ ಏನ್ ಕೆಳಗೋಗ್ತಿಲ್ಲ.
ಮೋದಿಯನ್ನು ಪ್ರಪಂಚದಾದ್ಯಂತ ಜನ ಕರೆದು ಗೌರವ ಮಾಡ್ತಾ ಇದ್ದಾರೆ, ಪ್ರಪಂಚದಾದ್ಯಂತ. ಇಲ್ಲಿ ನೀವು ನಿಂತ್ಕೊಂಡು ಏನ್ ಸರಿ ಇದ್ದು ಮಾತಾಡ್ತಿರೋ, ತಪ್ಪಿದ್ದು ಮಾತಾಡ್ತಿರೋ, ತಲೆಗೂ ನಾಲ್ಗಿಗೂ ಕನೆಕ್ಷನ್ ಕಟ್ ಆಗ್ಯದ, ಏನಕ್ಕೆ ಮಾತಾಡ್ತೀರಿ ಅಂತ ಗೊತ್ತಿಲ್ಲದೆ ಮಾತಾಡ್ತಾ ಇದ್ದೀರಿ. ಈ ತರದ ವ್ಯವಸ್ಥೆಯ ಕೆಳಗಡೆ ನಾನು ಅತ್ಯಂತ ನೋವಿನಿಂದ, ವಿಷಾದದಿಂದ ಮತ್ತೆ ಹೇಳ್ತೇನೆ, ಇಲ್ಲಿ ಯಾರದ್ದೇ ಪೆನ್ಷನ್ನ ಹಣ ವಾಪಸ್ ಪಡ್ಕಂತೀವಿ ಅಂತ ಹೇಳಂದ್ರೆ ನಾವು ಹೋರಾಟವನ್ನ ಎಲ್ಲರೂ ಅವ್ರ ಜೊತೆ ಸೇರಿ ಮಾಡಬೇಕು. ಇದು ಹೆಂಗೆ ಅಂದ್ರೆ ಬ್ರಿಟಿಷರ ಸಿಸ್ಟಮ್ಮು, ನಂದೇನಾಗಿಲ್ಲ ಕಣ, ಹೋಗಿದ್ದ ಅವಂದಲ್ಲ, ಹೋಲಿ ಬಿಡತ್ಲಾಗೆ ಅಂತೇಳಿ. ಇವತ್ತು ಅವನು, ನಾಳೆ ನಾವು. ಪೆನ್ಷನ್ ಅನ್ನ ತೆಗೆಯೋಕೆ ಹೊರಟಿದ್ದಾರೆ. ನಾನು ಆ ಪಟ್ಟಿಯನ್ನ ತಗೊಂಡು ನಿಮಗೆ ಕೊಡ್ತೇನೆ, ಕೊಪ್ಪದಲ್ಲಿ ಎಷ್ಟು ಜನರು ತೆಗಿಯಕ್ಕೆ ಹೊರಟಿದ್ದಾರೆ ಅಂತ. ಇಲ್ಲಿ ನನ್ನ ಹತ್ರ ಸರಿಯಾದ ಅಂಕಿಅಂಶ ಇಲ್ಲ, ಆದರೆ ಚಿಕ್ಕಮಗಳೂರು ಜಿಲ್ಲೆಯ ಒಳಗಡೆನೆ ಎಷ್ಟು ಅಂಕಿ, ಜಿಲ್ಲೆನೋ ಕ್ಷೇತ್ರನೋ ಅಂಕಿಅಂಶ ಸ್ವಲ್ಪ ಕೊರತೆ ಇದೆ. ಸಾವಿರಾರದ್ದು ಈ ರೇಷನ್ ಕಾರ್ಡನ್ನ ಮತ್ತು ಇದನ್ನು ಕ್ಯಾನ್ಸಲ್ ಮಾಡಕ್ಕೆ ಹೊರಟಿದ್ದಾರೆ. ಇದನ್ನು ಮಾಡಿದರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದ ಕೂಡಲೇ ತನ್ನಷ್ಟಕ್ಕೆ ತಾನೇ ಎಲ್ಲವೂ ಬುಡ ಬೇರ್ ಕತ್ತರಿಸಿದ್ರೆ ಹರೆ ಒಣಗ್ಸೋದೇ ಬೇಡ, ಅದಕ್ಕೆ ಅದೇ ಒಣಗ್ತದೆ. ಇವ್ರು ಬೇರ್ ಕತ್ತರಿಸಕ್ಕೆ ಹೊರಟಾರೆ. 2000 ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಅಂತೇಳಿ ಅದು ವಾಪಸ್ ತಕ್ಕಂಬಕ್ಕೆ ಹೆಂಗೆ ಹೇಳಿ, ಬೇರ್ ಕತ್ತರಿಸ್ಬಿಟ್ರೆ ಹರೆ ಎಲ್ಲ ಒಣಗ್ತಾವೆ. ಸಂಧ್ಯಾ ಸುರಕ್ಷೆನೂ ಒಣಗಬೇಕು, ಭಾಗ್ಯಲಕ್ಷ್ಮಿನೂ ಒಣಗಬೇಕು, 2000ನೂ ಒಣಗಬೇಕು, ಬಸ್ಸೊಂದೇ ಉಳಿಯೋದು, ಕರೆಂಟು ಒಣಗಬೇಕು, ಎಲ್ಲವೂ ಹೋಗುವಂಥದ್ದು ರೇಷನ್ ಕಾರ್ಡಿನ ಆಧಾರದ ಮೇಲಿದೆ. ಇದನ್ನು ಮಾಡ್ತೀವಿ ಅಂತೇಳಿ ಅವ್ರು ಹೊರಟ್ರೆ ನಾವು ಹೋರಾಟವನ್ನು ಮಾಡಬೇಕೋ ಬೇಡ? ಇದನ್ನ ಮಾಡಬಾರ್ದು ನೀವು ಅಂತ ಹೇಳಲಿಕ್ಕಾಗೇನೆ ಗ್ರಾಮ ಪಂಚಾಯತಿ ಎದುರುಗಡೆ ಧರಣಿಗೆ ಬಂದಿತ್ತಿರೋದು ನಾವು. ತಕ್ಷಣದಿಂದ ಈ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿ, PDO ಯಾರೋ ಕೇಳ್ಕೊಂತ ಇರ್ತಾರೆ, ಇವರಿಗೆ ಸಾಗುವಳಿ ಚೀಟಿ ಇಶ್ಯೂ ಆಗದೇ ಇದ್ರೆ ಸ್ವಲ್ಪ ಮಳೆ ಕಡಿಮೆ ಆಗಲಿ, ತಾಲೂಕು ಕಚೇರಿಯ ಬಾಗಿಲಿನಲ್ಲಿ ನಾವು ಸಾಗುವಳಿ ಚೀಟಿ ಕೊಡುವವರೆಗಿನ ಹೋರಾಟವನ್ನ ಮಾಡೋಣ ಬೇಡವೋ? ಮಾಡೋಣ. ಇದನ್ನ ಮಾಡಬೇಕು ಅನ್ನುವಂಥದ್ದನ್ನು ನಾನು ಹೇಳ್ತಾ, ನನಗೆ ಬಹಳ ಅನಿವಾರ್ಯ ಇದೆ, ನಾನು ಮಾತ್ರ ಹೋಗ್ತೇನೆ. ಇವರೀಗ ಮಾತಾಡೋರಿದ್ದಾರೆ, ಇವರು ಸಭೆಯನ್ನು ಮುಂದುವರಿಸ್ತಾರೆ ಮತ್ತು ಹೋರಾಟವನ್ನು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಹೋರಾಟವನ್ನು ಮಾಡೋಣ ಅಂತ ಹೇಳುವಂತದ್ದು ಹೇಳ್ತಾ ತಮ್ಮೆಲ್ಲರಿಗೆ ಏನಣ್ಣ? ಅಲ್ಲ, ಈಗ ಏನಾಗುತ್ತೆ ಗೊತ್ತಾ, ನಾನು ಸ್ವಲ್ಪ ಅರ್ಜೆಂಟ್ ಇದ್ದೀನಿ, ಗಡಿಬಿಡಿ ಆಗ್ಬಿಟ್ಟಿದ್ದೀನಿ. ಈ GST ಜಾರಿ ಮಾಡೋದೆಲ್ಲ ಒಂದು ಸೈಡ್, ಈ ಎಳ್ನೀರ್ನವನು, ಟೀ ಅಂಗಡಿಯವನು, ಬೇಕರಿಯವನು, ತರಕಾರಿಯವರು, ಎಲ್ಲರಿಗಿಂತ ಮುಖ್ಯ ಈ ಹಾಲು ಮಾರ್ತಾರಲ್ಲ, ಈ ಹಾಲು ಮಾರೋರು ಬೆಳಗಿನ ಜಾವ ಹೋಗಿ ಮನೆ ಬಾಗಿಲಿಗೆ ಹಾಕಿ ಬಂದಿರ್ತಾರೆ. ಅವ್ನು ಚಿಲ್ಲರೆ ಇಲ್ಲ ಅಂತೇಳಿ ಇವ ಒಂದು ಸ್ಕ್ಯಾನರ್ ಮೊಬೈಲಲ್ಲೇ ತಕೊಂಬಿಟ್ಟ. ನಿಂಗೆ ಹಿಂಗೆ ತೋರಿಸ್ದ, ಅದ್ರಲ್ಲಿ ಹೊಡ್ಕೊಂಡ ಬಂದ. ಇವ್ನು ಸಿಗೋದು 15 ಪೈಸಾ ಇಲ್ಲ 50 ಪೈಸಾ, 1 ರೂಪಾಯಿ ಸಿಗ್ಬೋದು. ನೀವು ಅದಕ್ಕೂ ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳಿದ್ರೆ ಅವನದು ಟ್ರಾನ್ಸಾಕ್ಷನ್ ಎಷ್ಟು ಗೊತ್ತಾ? ಈ ಹಾಲಿನ ಟ್ರಾನ್ಸಾಕ್ಷನ್ ನೀವು ಯಾರು ಕಲ್ಪನೆ ಮಾಡ್ಕೊಂಬೇಡಿ. ಅವನು 500 ಮನೆಗೆ ಹಾಲು ಹಾಕಿದ್ರೆ, 2 ಲೀಟರ್ ಹಾಕಿದ್ರೆ 1000 ಲೀಟರ್ ಆಗುತ್ತೆ. 1000 ಲೀಟರ್ಗೆ ಎಷ್ಟು? 55,000 ದಿನಕ್ಕೆ. ಅವನಿಗೆ ದುಡಿಮೆ ಎಷ್ಟು? 55,000 ರೂಪಾಯಿಗೆ ಇವರು ಟ್ಯಾಕ್ಸ್ ಹಾಕ್ಬಿಟ್ರೆ, ಅವ್ರು ಕರ್ನಾಟಕ ಸರ್ಕಾರ ಕೊಟ್ಟಿರೋ ಟ್ಯಾಕ್ಸ್ ಇದು, ಹಾಕಿರೋದು ಟ್ಯಾಕ್ಸು. ಈಗ ಯಾವಾಗ ಗಲಾಟೆ ಜೋರಾಯ್ತೋ, ಇಲ್ಲ GST ಮೋದಿದು ಅಂತ. ಮೋದಿ GST ಇಂದ ಪ್ರಾಬ್ಲಮ್ ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಆಗಲ್ಲ, ಆಂಧ್ರದಲ್ಲಾಗುತ್ತೆ, ತಮಿಳುನಾಡಲ್ಲಾಗುತ್ತೆ, ಉತ್ತರ ಪ್ರದೇಶದಲ್ಲಾಗುತ್ತೆ, ಮಧ್ಯಪ್ರದೇಶದಲ್ಲಾಗುತ್ತೆ, ಬಾಂಬೆಲ್ಲೂ ಆಗುತ್ತೆ, ಎಲ್ಲ ಕಡೆ ಆಗುತ್ತೆ. ಕರ್ನಾಟಕದಲ್ಲಿ ಮಾತ್ರ ಯಾಕಾಗುತ್ತೆ? ಕರ್ನಾಟಕದಲ್ಲಿ ಆಗ್ತಾ ಇದೆ ಅಂದ್ರೆ ಪ್ರಾಬ್ಲಮ್ ನಿಮ್ದು. ಹಾಗಾಗಿ ಈ ಅಂಗಡಿಯವರೆಲ್ಲ ಈಗ ಈ ಸ್ಕ್ಯಾನರ್ ಕಿತ್ಬಿಟ್ಟಾರಂತೆ. ದುಡ್ಡು ಕೊಡಿ, ಯಾರ ಹತ್ರ ದುಡ್ಡಿದೆ? ಎಲ್ಲರ ಹತ್ರನೂ ಫೋನ್ ಪೇನೆ. ಹೋದ್ರು, ಹಿಂಗ್ ಹೊಡೆದ್ರು, ಎಳ್ನೀರು ಕುಡಿದ್ರು, ಟೀ ಕುಡಿದ್ರು, ಬಂದ್ರು. ಈಗ ಅದರಿಂದ ಬದಲಾವಣೆಯನ್ನ ತರ ಕೊಟ್ಟಿದ್ದಾರೆ. ಹಾಗಾಗಿ ಈ ತರದ ವಿಷಯಗಳ ಮೇಲೆ ಹೋರಾಟ ಮಾಡುವ ಅನಿವಾರ್ಯತೆ ನಮ್ದಾಗಿದೆ. ನಾವು ಆ ಹೋರಾಟವನ್ನ ಮಾಡೋಣ. ಮತ್ತು ನಾವು ಉದ್ದೇಶದಿಂದ ಹೋರಾಟ, ಇದು ಜನಪರವಾಗಿ ಜನರಿಗಾಗಿ ಚಳವಳಿ ಇಟ್ಟಿದ್ದೀವಿ. ನಾನು ಹೇಳಿದೆ, ಮತ್ತೆ ಮತ್ತೆ ಅದನ್ನು ತಿರುಗಿಸಿ ಹೇಳಲ್ಲ. ನಾವು ಅವರಿಗೆ ಒಂದು ಕಾಲಾವಕಾಶವನ್ನು ಕೊಟ್ಟಿದ್ದೇವೆ. ಅವ್ರು ಇದನ್ನು ಕೊಡದೇ ಇದ್ರೆ ಮತ್ತು ನಾವು ಕೊಟ್ಟಿರೋ ಸಾಗುವಳಿ ಚೀಟಿಗಳಿಗೆ ಪಾಣಿ ಆಗದೇ ಇದ್ರೆ, ಇವ್ರು ಗೆದ್ದ ಮೇಲೆ KDP ವರ್ಷಕ್ಕೆ ಎರಡು ಮಾಡ್ತಾರೆ, ವಿದೇಶ ಪ್ರವಾಸ 20 ಮಾಡ್ತಾರೆ. KDPನೇ ಮಾಡಲ್ಲ. ಯಾಕಂದ್ರೆ ಅಧಿಕಾರಿಗಳನ್ನು ಮಾತಾಡ್ಸಕ್ ದಮ್ಮೇ ಇಲ್ಲ. ಮಾತಾಡ್ಸಿದ್ರೆ ಮತ್ತೆ ಎಲ್ಲರೂ ಏ ನಾವು ನಿಮ್ಗೆ ಕೊಟ್ಟಿವಲ್ರಿ ಅಂದ್ರೆ ಮತ್ತೆ ಇನ್ನೆಂತ ಮಾಡೋದು? ಅದಕ್ಕೆ ಮಾತಾಡೋದು. ಇದು ಪರಿಸ್ಥಿತಿ. ಈ ಸ್ಥಿತಿಯಲ್ಲಿರುವಂತ ಇದಕ್ಕಾಗಿ ನಾವು ಹೋರಾಟ ಅನಿವಾರ್ಯವಾಗಿ ಮಾಡಿದ್ದೇವೆ. ಈ ಹೋರಾಟವನ್ನು ರೂಪಿಸಿರುವಂತಹ ತಮ್ಮೆಲ್ಲರಿಗೆ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು ಹೇಳ್ತಾ ನನಗೊಬ್ಬನಿಗೆ ಮುಂದಕ್ಕೆ ಹೋಗ್ತೀನಿ. ನೀವು ಸಭೆಯನ್ನು.